ರಾಜ್ಯಾದ್ಯಂತ ಖಾಸಗಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರು, ಮಹಿಳೆಯರು ಗ್ರಾಮಗಳನ್ನೇ ಬಿಟ್ಟು ಮನೆಗಳಿಗೆ ಬೀಗ ಹಾಕಿ ಜಾನುವಾರುಗಳ ಸಮೇತ ವಲಸೆ ಹೋಗುತ್ತಿರುವ ಪ್ರಕರಣ ಜೊತೆಗೆ ಆತ್ಮಹತ್ಯೆ ಪ್ರಕರಣಗಳನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತಿದ್ದರೂ ಇವತ್ತು ಕೋಲಾರ ಜಿಲ್ಲೆಯ ರೈತರ, ಕೂಲಿ ಕಾರ್ಮಿಕರ, ಮಹಿಳೆಯರ ಸ್ವಾಭಿಮಾನವನ್ನು ಡಿಸಿಸಿ ಬ್ಯಾಂಕ್ ಹರಾಜು ಹಾಕಲು ಹೊರಟಿರುವ ಮೂಲಕ ನೋಟಿಸ್ ನೀಡಿ, ನೀವು ಈ ನೋಟಿಸ್ ನೀಡಿದ ವಾರದ ಒಳಗೆ ನಮ್ಮ ಬ್ಯಾಂಕಿನಲ್ಲಿ ಪಡೆದಿರುವ ಸಾಲವನ್ನು ಮರುಪಾವತಿಸದಿದ್ದರೆ 1959ರ ಸಹಕಾರ ಕಾಯ್ದೆಯ ಪ್ರಕಾರ 70 ಕಾಯ್ದೆನ, ಅಂದರೆ 70ರ ಕಾಯ್ದೆಯಲ್ಲಿ ನಿಮ್ಮ ಆಸ್ತಿಯನ್ನು ಹರಾಜು ಹಾಕುತ್ತೇವೆ ಅಂತೇಳಿ ರೈತರಿಗೆ ಬೆದರಿಕೆ ಹಾಕೋದು ಯಾವ ನ್ಯಾಯ ಸ್ವಾಮಿ? ಅಲ್ಲ ಸ್ವಾಮಿ, ಇವತ್ತು ರಾಜ್ಯಾದ್ಯಂತ ಖಾಸಗಿ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಜನಸಾಮಾನ್ಯರು ತತ್ತರಿಸ್ತಾ ಇದ್ದಾರೆ. ಆ ಒಂದು ಪ್ರಕರಣಗಳು ಜೀವಂತವಾಗಿರುವ ಹಾಗೆ ಇವತ್ತು ಕೋಲಾರ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ಇವತ್ತು ನೇರವಾಗಿ ರೈತರಿಗೆ ನೋಟಿಸ್ ನೀಡುವ ಮುಖಾಂತರ ಅವರ ಸ್ವಾಭಿಮಾನವನ್ನು ಕೆಣಕುವ ಜೊತೆಗೆ ಆತ್ಮಹತ್ಯೆಗೆ ನೇರವಾಗಿ ಪ್ರೇರೇಪಣೆ ಮಾಡಿ ನಾವು ಖಾಸಗಿ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಗಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ನೀವು ಸಾಬೀತು ಮಾಡಲು ಹೊರಟಿರುವುದನ್ನು ಖಂಡಿಸಿ ದಿನಾಂಕ 24-1-2025ರ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಕೋಲಾರ ಡಿಸಿಸಿ ಬ್ಯಾಂಕ್ ಕಚೇರಿ ಮುಂದೆ ನಮ್ಮ ನೋಟಿಸನ್ನು ವಾಪಸ್ ಪಡೀರಿ, ನಮ್ಮ ಸ್ವಾಭಿಮಾನದ ಬದುಕನ್ನು ಕಲ್ಪಿಸಿಕೊಡಿ ಅಂತೇಳಿ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರು ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ಏನಾದರೂ ಬಲವಂತವಾಗಿ ನೋಟಿಸ್ ಕೊಟ್ಟು ನಮ್ಮ ಆಸ್ತಿ ಮತ್ತು ನಮ್ಮ ಮಾನವನ್ನು ಹರಾಜು ಹಾಕೋಕೆ ಬಂದರೆ ಮನೆ ಗುಡಿಸಿ ಗುಡಿಸಿ ಏನು ಮಂಡಿ ಆಗಿರುವ ಮಂಡಿ ಪರಿಕೆಗಳ ಚಳುವಳಿಯ ಜೊತೆಗೆ ನಮ್ಮ ಕರೆಂಟ್ ಕಂಬಗಳಿಗೆ ಆ ಒಂದು ಅಧಿಕಾರಿಗಳನ್ನು ಕಟ್ಟಿ ಹಾಕುವ ಚಳುವಳಿಯನ್ನು ಮಾಡುವ ನಿರ್ಧಾರವನ್ನು ದಿನಾಂಕ 24-1-2025ರ ಶುಕ್ರವಾರ ಬೆಳಗ್ಗೆ ಡಿಸಿಸಿ ಬ್ಯಾಂಕ್ ಕಚೇರಿ ಮುಂದೆ ನಮಗೆ ನೀಡುವ ನೋಟಿಸನ್ನು ಹರಿಯುವ ಮುಖಾಂತರ ಅವರ ಮುಖದ ಮೇಲೆ ಬಿಸಾಕಿ ನಮ್ಮ ಸ್ವಾಭಿಮಾನದ ಬ್ಯಾಂಕ್ಗಳನ್ನು ಉಳಿಸಿ, ನಮಗೆ ಸಾಲ ಕೊಡಿ, ನಾವು ಸಾಲವನ್ನು ಮರುಪಾವತಿಸುತ್ತೇವೆ. ನೀವು ಸಾಲನೂ ಕೊಡ್ತಾ ಇಲ್ಲ, ಈ ಕಡೆ ಮರುಪಾವತಿ ಅಂತ ಹೇಳಿದ್ರೆ ನಾವು ಯಾವ ರೀತಿ ಕಟ್ಟಬೇಕು ಸ್ವಾಮಿ? ನಮ್ಮ ಸ್ವಾಭಿಮಾನವನ್ನು ಕೆದಕಲು ಬರುತ್ತಿರುವ ಬ್ಯಾಂಕ್ ಅಧಿಕಾರಿಗಳೇ, ಮಹಿಳೆಯರ ನೊಂದು ಬೆಂದಿದ್ದಾರೆ, ಅವರ ಸ್ವಾಭಿಮಾನವನ್ನು ಹರಾಜು ಹಾಕೋಕೆ ಬರಬೇಡಿ. ಅವರ ಸ್ವಾಭಿಮಾನವನ್ನು ಹರಾಜು ಹಾಕೋಕೆ ಬಂದರೆ ಮಂಡು ಪರಿಕೆಯ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ.